ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಚರಿತ್ರೆ ಚಾನಲ್ಗೆ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಆರರಿಂದ ಹನ್ನೆರಡನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿನ ಅಧ್ಯಾಯಗಳ ಒಂದು ಸರಣಿಯಲ್ಲಿ ಅಧ್ಯಾಯ ನಾಲ್ಕು ಮಾನವನ ವಿಕಸನದ ಕತೆ ಎಂಬ ಅಧ್ಯಾಯವನ್ನು ನೋಡ್ತಾ ಹೋಗೋಣ. ಓಕೆ ಸ್ನೇಹಿತರೆ, ಅಧ್ಯಾಯ ನಾಲ್ಕು ಮಾನವನ ವಿಕಸನದ ಕಥೆಯಲ್ಲಿ ಈ ಮಾನವ ಹ್ಯೂಮನ್ ಎನ್ನುವ ಶಬ್ದವು ಲ್ಯಾಟಿನ್ ಭಾಷೆಯ ಹ್ಯೂಮನಸ್ ಎನ್ನುವಂಥ ಪದದಿಂದ ಉತ್ಪತ್ತಿಯಾಗಿದ್ದು, ಈ ಹ್ಯೂಮನಸ್ ಎನ್ನುವ ಪದವು ಲ್ಯಾಟಿನ್ ಭಾಷೆಯ ಹೋಮೋ ಪದದ ಗುಣವಾಚಕವಾಗಿದೆ. ಹೋಮೋ ಎಂದರೆ ಮಾನವ ಅಥವಾ ಮನುಷ್ಯ ಎಂದು ಅರ್ಥ. ಓಕೆ ಸ್ನೇಹಿತರೆ, ಈ ಮಾನವನ ಉಗಮ ಹೇಗಾಯಿತೆಂದು ನೋಡುವುದಕ್ಕಿಂತ ಮೊದಲು ನಾವು ಈ ಭೂಮಿಯ ಉಗಮವನ್ನು ನೋಡ್ತಾ ಹೋಗೋಣ. ಓಕೆ ಸ್ನೇಹಿತರೆ, ಭೂಮಿಯ ಉಗಮ ಮತ್ತು ವಿಕಾಸವನ್ನು ನೋಡ್ತಾ ಹೋಗೋಣ. ಭೂಮಿಯ ಉಗಮದ ಕುರಿತು ಹಲವಾರು ಸಿದ್ಧಾಂತಗಳಿವೆ. ಆದರೆ ಭೂಮಿಯ ಉಗಮವನ್ನು ನಿರ್ಣಾಯಕವಾಗಿ ತಿಳಿದುಕೊಳ್ಳಲು ಸಾಧ್ಯವಾಗಿಲ್ಲ. ಏಕೆಂದರೆ ಈ ಸಿದ್ಧಾಂತಗಳು ಭೂಮಿ ಉಗಮದ ರಹಸ್ಯ ಭೇದಿಸುವ ಪ್ರಯತ್ನಗಳು ಮಾತ್ರವೇ ಆಗಿವೆ. ಈ ಸಿದ್ಧಾಂತಗಳಲ್ಲಿ ಕೆಲವು ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದ್ರೆ ಮತ್ತು ಕೆಲವು ಧಾರ್ಮಿಕ ಸಿದ್ಧಾಂತಗಳಾಗಿವೆ, ಮತ್ತು ಉಳಿದಂಥವು ವೈಜ್ಞಾನಿಕ ಸಿದ್ಧಾಂತಗಳಾಗಿವೆ. ಈ ವೈಜ್ಞಾನಿಕ ಸಿದ್ಧಾಂತಗಳಲ್ಲಿ ಮೊದಲಿಗೆ ಸ್ಥಿರ ಭೂಮಿ ಸಿದ್ಧಾಂತ, the steady state theory. ಈ ಸಿದ್ಧಾಂತದ ಪ್ರಕಾರ ಆಕಾಶಗಂಗೆಗಳು ನಿರಂತರವಾಗಿ ರೂಪುಗೊಳ್ಳುತ್ತಾ ಖಾಲಿ ಸ್ಥಳಗಳನ್ನು ಆವರಿಸುತ್ತಿರುತ್ತವೆ. ಹಾಗೆ ಎರಡನೆಯ ಸಿದ್ಧಾಂತ ಮಿಡಿತ ಸಿದ್ಧಾಂತ, the pulsating theory ಅಂತ. ಸೊ ಇದರಲ್ಲಿ ಜಗತ್ತು ನಿರಂತರವಾಗಿ ಹಿಗ್ಗುವ ಮತ್ತು ಕುಗ್ಗುವ ಪ್ರಕ್ರಿಯೆಯಲ್ಲಿರುತ್ತದೆ, ಇದು ಮಿಡಿತದಂತಿರುತ್ತದೆ ಅಂತ ಈ ಸಿದ್ಧಾಂತದಲ್ಲಿ ಹೇಳಲಾಗಿದೆ. ಹಾಗೆಯೇ ಮಹಾಸ್ಫೋಟ ಸಿದ್ಧಾಂತ ಮೂರನೆಯದು, the big bang theory ಅಂತ ಕರಿತೀವಿ. ಮಹಾಸ್ಫೋಟ ಸಿದ್ಧಾಂತದ ಪ್ರಕಾರ ಭೌತ ವಸ್ತುಗಳು ಮೊದಲು ಬೆಂಕಿಯ ಉಂಡೆಯ ರೂಪದಲ್ಲಿ ಒಂದೇ ಸ್ಥಳದಲ್ಲಿತ್ತು. ಒಂದು ಮಹಾಸ್ಫೋಟದಿಂದ ಅದು ಎಲ್ಲ ದಿಕ್ಕುಗಳಲ್ಲಿ ಚದುರಿ ಅನೇಕ ಆಕಾಶಗಂಗೆಗಳನ್ನು ಸೃಷ್ಟಿಸಿತು. ಹೀಗೆ ಸೃಷ್ಟಿಯಾದ ಗ್ಯಾಲಕ್ಸಿಗಳಲ್ಲಿ ಮಿಲ್ಕಿವೇ ಗ್ಯಾಲಕ್ಸಿಯು ಒಂದಾಗಿದ್ದು, ಈ ಮಿಲ್ಕಿವೇ ಗ್ಯಾಲಕ್ಸಿಯಲ್ಲಿ ಭೂಮಿಯು ಒಂದು ಚಿಕ್ಕ ವಸ್ತುವಾಗಿದೆ. ಭೂಮಿಯು ಸೌರವ್ಯೂಹದಲ್ಲಿನ ಒಂದು ಗ್ರಹವಾಗಿದೆ. ಭೂಮಿಯ ಮೇಲೆ ಮಾತ್ರ ಜೀವ ವಿಕಸನಗೊಂಡಿದೆ. ಸುಮಾರು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಪೂರ್ವದಲ್ಲಿ ಭೂಮಿ ಉಗಮವಾಯಿತೆಂದು ಹೇಳಲಾಗಿದೆ. ಭೂಮಿಯ ಆಗಿನ ತಾಪಮಾನವೆಷ್ಟಿತ್ತೆಂದರೆ ಅದು ಕರಗಿದ ಬಂಡೆಗಳ ಉರಿಯುವ ಒಂದು ಗೋಳವಾಗಿತ್ತು. ಅದು ಪದೇ ಪದೇ ಜ್ವಾಲಾಮುಖಿಗಳ ಸ್ಫೋಟ ಹಾಗೂ ಧೂಮಕೇತು ಮತ್ತು ಉಲ್ಕೆಗಳು ಭೂಮಿಯನ್ನು ಅಪ್ಪಳಿಸಿದವು. ಅಂಥ ಒಂದು ಬೃಹತ್ ಅಪ್ಪಳಿಸುವಿಕೆಯಿಂದ ಭೂಮಿಯ ವಾಲುವಿಕೆ ಹಾಗೂ ಚಂದ್ರನ ಉಗಮವಾಯಿತು.
ಹಲವು ಮಿಲಿಯನ್ ವರ್ಷಗಳ ಕಾಲ ಕರಗಿದ ಬಿಸಿಗೋಳವಾಗಿದ್ದ ಭೂಮಿಯು ಕ್ರಮೇಣ ತಂಪಾಗಲಾರಂಭಿಸಿತು. ಜ್ವಾಲಾಮುಖಿ ಸ್ಫೋಟಗಳು ಕಡಿಮೆಗೊಂಡವು. ಇದರಿಂದ ಭೂಮಿಯ ಮೇಲ್ಪದರವು ಗಟ್ಟಿಶಿಲೆಯಾಗಿ ಮಾರ್ಪಟ್ಟಿತು. ಇದನ್ನು ಭೂಮಿಯ ಕ್ರಸ್ಟ್ ಎಂದು ಕರೆಯಲಾಗುತ್ತದೆ. ತಂಪಾಗುವಿಕೆಯ ಪ್ರಕ್ರಿಯೆ ಮುಂದುವರೆದು ಭೂಮಿಯ ಮೇಲ್ಪದರು ಕುಗ್ಗಲಾರಂಭಿಸಿ ಬೆಟ್ಟಗಳು ಹಾಗೂ ಕಣಿವೆಗಳು ಸೃಷ್ಟಿಯಾದವು. ಜ್ವಾಲಾಮುಖಿಗಳಿಂದ ಬಿಡುಗಡೆಯಾದಂಥ ಅನಿಲಗಳು ಭೂಮಿಯ ಆರಂಭಿಕ ವಾತಾವರಣವನ್ನು ಸೃಷ್ಟಿಸಿತು. ಭೂಮಿಯ ಮೇಲ್ಮೈ ಕ್ರಸ್ಟ್ ಅತಿ ಹೆಚ್ಚು ಉಷ್ಣಾಂಶವನ್ನು ಹೊಂದಿದ್ದು ನೀರು ಆವಿಯ ರೂಪದಲ್ಲಿತ್ತು. ಭೂಮಿಯು ಮತ್ತಷ್ಟು ತಂಪಾಗಲಾರಂಭಿಸಿದಂತೆ ಆವಿಯು ಮೋಡಗಳಾಗಿ ನಂತರ ಧಾರಾಕಾರವಾಗಿ ಮಳೆ ಸುರಿಯಲಾರಂಭಿಸಿತು. ಭೂಮಿಯ ಮೇಲೆ ಕೆರೆ, ನದಿ, ಸರೋವರ ಮತ್ತು ಸಮುದ್ರಗಳನ್ನು ನಿರ್ಮಿಸಿತು. ನಿರಂತರ ಮಳೆ ಮತ್ತು ಮಾರುತಗಳು ಬೆಟ್ಟ ಹಾಗೂ ಕಣಿವೆಗಳನ್ನು ಸವೆಸಿ ಶಿಲೆಗಳು ಸಣ್ಣ ಕಣಗಳಾಗಿ ಸವೆದು ಮರಳು, ಮಣ್ಣು ಮತ್ತು ಸಮುದ್ರ ತಳ ನಿರ್ಮಿತಗೊಂಡವು. ಇಷ್ಟೆಲ್ಲ ಆದರೂ ಭೂಮಿಯ ಮೇಲೆ ಜೀವ ಉದಯಿಸಲು ಪೂರಕ ವಾತಾವರಣ ಸಿದ್ಧಗೊಂಡಿರಲಿಲ್ಲ. ಏಕೆಂದರೆ ಭೂಮಿಯ ವಾತಾವರಣ ವಿಷಯುಕ್ತವಾಗಿತ್ತು. ಭೂಮಿಯ ಮೇಲೆ ಜೀವದ ಉಗಮವನ್ನು ಕುರಿತು ಅನೇಕ ಸಿದ್ಧಾಂತಗಳಿವೆ. ಜನಪ್ರಿಯ ಸಿದ್ಧಾಂತವೊಂದರ ಪ್ರಕಾರ ಸುಮಾರು ಏಳ್ನೂರು ಮಿಲಿಯನ್ ವರ್ಷಗಳ ಹಿಂದೆ ವಾತಾವರಣದಲ್ಲಿನ ಮೂಲಭೂತ ರಾಸಾಯನಿಕಗಳಾದ ಜಲಜನಕ ಮತ್ತು ಇಂಗಾಲಗಳು ಯಾವುದೋ ಈವರೆಗೆ ಕಂಡುಹಿಡಿಯಲಾಗದ ರೀತಿಯಲ್ಲಿ ಸಮ್ಮಿಳಿತಗೊಂಡು ಜೀವವು ನೀರಿನಲ್ಲಿ ಉದಯಿಸಿತು. ಇದು ನಿಧಾನವಾಗಿ ವಿಕಸನಗೊಂಡು ಆರಂಭಿಕ ಗಿಡಗಳಾಗಿ ಮಾರ್ಪಟ್ಟಿತು. ಕ್ರಮೇಣ ಈ ಗಿಡಗಳು ಸಮುದ್ರ ಭಾಗಗಳನ್ನೆಲ್ಲ ಆಕ್ರಮಿಸಿ ನಂತರ ಭೂಭಾಗವನ್ನು ಅತಿಕ್ರಮಿಸಿ ಬೆಳೆಯಲಾರಂಭಿಸಿದವು. ಸುಮಾರು ಐನೂರು ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಪ್ರೋಟೋಜೋವಾ ನೀರಿನಲ್ಲಿ ಉತ್ಪತ್ತಿಯಾಯಿತು. ಇದು ಪ್ರಾಣಿ ಪ್ರಭೇದದ ಉಗಮದಲ್ಲಿನ ಪ್ರಥಮ ರೂಪವೆಂದೇ ಪರಿಗಣಿಸಲಾಗಿದೆ. ನಂತರ ಏಕಜೀವಕೋಶಗಳು ಬಹುಜೀವಕೋಶಗಳಾಗಿ ವಿಕಸನಗೊಂಡು ದ್ಯುತಿಸಂಶ್ಲೇಷಿತ ಕ್ರಿಯೆಯಿಂದ ಆಮ್ಲಜನಕವನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡಲಾರಂಭಿಸಿದವು. ಈ ಕ್ರಿಯೆಯಿಂದ ಭೂಮಿಯ ಉನ್ನತ ಜೀವಿಗಳ ಉಗಮ ಮತ್ತು ವಿಕಸನಕ್ಕೆ ಕಾರಣವಾಯಿತು. ನಂತರ ಜಲಜೀವಿಗಳು ಸೃಷ್ಟಿಯಾದವು. ಕೀಟಾಣುಗಳು ಮತ್ತು ಉಭಯಚರಿಗಳು ಅಸ್ತಿತ್ವಕ್ಕೆ ಬಂದವು. ಉಭಯಚರಿಗಳು ಜಲ ಹಾಗೂ ನೆಲದ ಮೇಲೆ ಜೀವಿಸಲು ಶಕ್ತವಾದವು. ನಂತರ ಸರೀಸೃಪಗಳು ಜನಿಸಿದವು. ಅವುಗಳಲ್ಲಿ ಕೆಲವು ಪ್ರಭೇದಗಳು ಕಾಲಕ್ರಮೇಣ ಪಕ್ಷಿಗಳಾಗಿ ಪರಿವರ್ತನೆಗೊಂಡವು. ಹೀಗೆ ಬಗೆ ಬಗೆಯ ಜೀವವಿಧಗಳು ವಿಕಾಸಗೊಳ್ಳಲು ಸುಮಾರು ನಾಲ್ಕುನೂರು ಮಿಲಿಯನ್ ವರ್ಷಗಳು ಬೇಕಾದವು. ಸಸ್ತನಿಗಳು ಸುಮಾರು ಇನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ವಿಕಾಸಗೊಂಡವು. ಕುದುರೆ, ಒಂಟೆ, ನಾಯಿ ಮುಂತಾದವು ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ ಜನಿಸಿದವು. ಹೀಗೆ ಹಲವಾರು ಪ್ರಭೇದಗಳು ಉಗಮಿಸಿದವು. ಅವುಗಳಲ್ಲಿ ಕೆಲವು ಪ್ರಭೇದಗಳು ವಾತಾವರಣಕ್ಕೆ ಹೊಂದಿಕೊಳ್ಳಲಾಗದೆ ಇಲ್ಲವೇ ಇತರೆ ಜೀವಿಗಳ ಪ್ರಾಬಲ್ಯದಿಂದ ಅಳಿದು ಹೋದವು. ಉದಾಹರಣೆ, ಪ್ರಬಲವಾಗಿದ್ದ ಡೈನೋಸಾರ್ಗಳು ಸುಮಾರು ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಅಳಿದು ಹೋದವು.
ಓಕೆ ಸ್ನೇಹಿತರೆ, ಇದಿಷ್ಟು ಒಂದು ಚಿಕ್ಕ ಬಿಂದುವಿನಿಂದ ಒಂದು ಮಹಾಸ್ಫೋಟಗೊಂಡ ಬಿಗ್ ಬ್ಯಾಂಗ್ನಿಂದ ಸೃಷ್ಟಿಯಾದ ಈ ವಿಶಾಲ ಗ್ಯಾಲಕ್ಸಿಯಲ್ಲಿ ಒಂದು ಚಿಕ್ಕ ಭಾಗವಾದ ಭೂಮಿಯು ಯಾವ ರೀತಿ ಅನೇಕ ಪ್ರಕ್ರಿಯೆಗಳಿಗೆ ಒಳಗಾಗಿ ಬೆಂಕಿಯ ಉಂಡೆಯಿಂದ ತಣ್ಣಗಾಗಿ ನಂತರ ಅದರಲ್ಲಿನ ನೀರಿನ ಆಳದಲ್ಲಿ ರಾಸಾಯನಿಕ ಪ್ರಕ್ರಿಯೆ ನಡೆದು ಸೂಕ್ಷ್ಮ ಬಿಂದು ಏಕಕೋಶ ಕಣದಿಂದ ಉಗಮವಾದಂಥ ಜೀವವು ಹಲವಾರು ಬಿಲಿಯನ್ ವರ್ಷಗಳ ನಂತರ ವಿಕಾಸದ ಪ್ರಕ್ರಿಯೆಗೆ ಒಳಗಾಗಿ ನಂತರ ಈ ಭೂಮಿಯ ಮೇಲೆ ಹಲವಾರು ವಿಧದ ಜೀವಜಾತಿಗಳು ಸೃಷ್ಟಿಯಾದವು. ಈ ರೀತಿಯಲ್ಲಿ ಸೃಷ್ಟಿಯಾದ ಈ ಭೂಮಿಯ ಮೇಲೆ ಜೀವಿಗಳ ಉಗಮ ಮತ್ತು ವಿಕಸನದ ಮಾರ್ಪಾಡು ಕ್ರಿಯೆಯಿಂದ ಯಾವ ರೀತಿಯಲ್ಲಿ ಮಾನವನ ಉಗಮ ಮತ್ತು ವಿಕಾಸವಾಯಿತು ಎಂದು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.